ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುದೇವ ಜಗದ್ಗುರು ಶಿವಾನಂದ ಶ್ರೀಗಳವರ ಚರಣಾರವಿಂದಗಳಲ್ಲಿ ವಂದಿಸಿ, ಜಗನ್ಮಾತೆಯ ಪಾದಂಗಳಲ್ಲಿ ನಮಸ್ಕರಿಸಿ, ಅಧಿಕ ಮಾಸದ ನಿಮಿತ್ಯಂಗವಾಗಿ ನಡೆದಿರತಕ್ಕಂತಹ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಸಂಪ್ರತಿ ಪ್ರವಚನ ರೂಪದಲ್ಲಿ ಇಂದು ಅಧಿಕರಣವಾಗಿರಿಸಿಕೊಂಡಿರುವಂತಹ ವಿಷಯ ವ್ಯಾವಹಾರಿಕ ಸತ್ಯ ಬದುಕು ಮತ್ತು ವಾಸ್ತವಿಕ ಸತ್ಯ ಬದುಕು. ಈ ವಿಷಯವನ್ನು ಇವತ್ತು ಅಧಿಕರಣವಾಗಿರಿಸಿಕೊಂಡಿದೆ. ಯಾವುದೇ ಒಂದು ವಸ್ತು ನಾವು ಬಳಸಬೇಕಾದರೆ ಅಥವಾ ಯಾವುದೇ ಒಂದು ವಸ್ತು ಪ್ರಪಂಚದಲ್ಲಿ ಒಂದೇ ರೀತಿಯಾಗಿ ಇಡಲಿಕ್ಕೆ ಬರುವುದಿಲ್ಲ. ಯಾವುದೇ ವಸ್ತು ತೋರಿ ನೀವು, ಒಂದು ಹರಿಯುವ ನೀರಿನ ಪ್ರವಾಹ ತಗೋರಿ, ಅದು ಒಂದೇ ರೀತಿಯಾಗಿರ್ತೈತೇನು? ಹೊಸ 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 ನೀರು ಬರಬೇಕಲ್ರಿ ಅದು ಹಿಂದಿನಿಂದ. ಮುಂದೆ ಬಂದದ್ದು ಹಳೇದಾತು, ಹಿಂದೆ ಬಂದದ್ದು ಹೊಸದಾಗಿತ್ತು. ಈ ಕ್ಷಣ ಹೊಸದಾಗಿದ್ದು ಮುಂದಿನ ಕ್ಷಣ ಹಳೇದಾಗ್ತೈತಿ. ಹೀಗೆ ಹೊಸದು ಹಳೇದು, ಹೊಸದು ಹಳೇದು, ಯಾವುದು ಮುಂದೆ ಹರಿದು ಹೋಗ್ತೈತಿ ಹಳೇದಾತು, ಹಿಂದಿನಿಂದ ಯಾವುದು ಬರ್ತೈತಿ ಹೊಸದಾಯಿತು. ಹಂಗೆ ಅದು ಪ್ರತಿಯೊಂದು ವಸ್ತುಗಳು ಕೂಡ ಬದಲಾಯಿಸ್ತಕ್ಕಂಥವು. ಹಚ್ಚಿದ ಒಂದು ದೀಪ ಹಿಂಗೆ ಇರಲಿ ಅಂತೀರೇನು? ಹಿಂಗೆ ಇರಲಿ ಅಂತೇಳಿ ನಾವು ಹಿಂಗೆ ಇರಲಿ ಅಂತಿಟ್ರೂ ಕೂಡ ಎಣ್ಣೆ ಮುಗೀತು ಅಂದರೆ ಅದು ಆರೋದನೆ. ಹಚ್ಚಿದ ದೀಪ ಹಾಗೆ ಇರೋದಿಲ್ಲ, ಅದರ ಸ್ವಭಾವ ಎಣ್ಣೆ ಮುಗಿದ ಕೂಡಲೇ ಆರಾಕಬೇಕು. ಒಂದು ಹೂ ಅರಳಿತು ಅಂತ ತಿಳ್ಕೊಳ್ಳಿ, ಅದನ್ನು ದೇವ್ರ ತಲೆ ಮ್ಯಾಗಿಟ್ರೂ ಬಾಡ್ತೈತಿ, ಅಥವಾ ನೀವು ಮುಡ್ಕೊಂಡ್ರೂ ಬಾಡ್ತೈತಿ, ಕಾಲಲ್ಲಿ ಹಾಕಿ ತುಳಿದ್ರೂ ಬಾಡ್ತೈತಿ. ಬಾಡುವುದೇ ಅದರ ಸಹಜ ಸ್ವಭಾವ. ಅರಳಿದ ಹೂವು ಅದು ಬಾಡಲಿಕ್ಕೇ ಬೇಕು. ತುಂಬಿದ ಕೆರೆ, ಕೆರೆ ತುಂಬೈತಿ, ಹಂಗೆ ಇರ್ತೈತೇನ್ರಿ? ಹಾಂ, ಅದು ಬತ್ತಾಕಬೇಕು. ತುಂಬಿದ ಕೆರೆ ಬತ್ತಾಕಬೇಕು. ಕಣಜ ತುಂಬೈತಿ, ಕಾಳು ಕಡಿ ತುಂಬಿಟ್ಟಿರಿ ಕಣಜದ್ಯಾಗ, ಬೇಡ ಚೀಲದಾಗರ ತುಂಬಿಟ್ಟೀನಿ ಅಂತ ತಿಳ್ಕೊರಿ. ತುಂಬಿದ ಚೀಲ ಹಾಂ ಖಾಲಿ ಆಗೋದನ. ನಿಮ್ಮ ತ್ರಿಜೋರಿ 1ನೇ ತಾರೀಕು ಬಂದ ಕೂಡಲೇ ಜಳ ಜಳ, ಮತ್ತು 1ನೇ ತಾರೀಕು ಮುಗಿದ್ಕೊಂಡು ತುಂಬ್ತೈತಿ, ಮತ್ತು ಮುಂದಿನ 1ನೇ ತಾರೀಕು ಬರೋೊಳಗೆ ಜಳ ಜಳ ಆಗಿರ್ತೈತಿ. ತುಂಬೋದು ಬರಿದಾಗೋದು, ತುಂಬೋದು ಬರಿದಾಗೋದು, ಅದರ ಸಹಜ ಸ್ವಭಾವ ಅದು. ಹಾಗೆ ಮನೆ ಕಟ್ಟಿದ್ವಿ, ಏನು ಬಹಳ ಸುಂದರವಾದ ಮನೆ ಕಟ್ಟಿದ್ವಿ. ಕಾಲ ಗತಿಸಿದಂತೆ ಕಾಲ ಗತಿಸಿದಂತೆ ಅದು ಜೀರ್ಣ ಆಗೋದನ, ಅದ್ರ ಸಹಜ ಸ್ವಭಾವ. ಅದು ತನ್ನ ಮಟೀರಿಯಲ್ಸ್ ಏನೆಲ್ಲ ಹಾಕ್ಯವಲ್ಲ ನಾವು, ಸಿಮೆಂಟು, ಇಟ್ಟಂಗಿ, ಕಬ್ಬಿಣ, ಕಡಿ ಎಲ್ಲ ಹಾಕಿ ಕಟ್ಟೇವಿ. ಅವಕ್ಕೂ ಏನೈತಿ ಅಂದರೆ ಟೈಮ್ ಐತೆ, ಅವಕ್ಕೆ ಆಯುಷ್ಯ ಐತಿ. ಕಾಲ ಗತಿಸಿದಂತೆ ಗತಿಸಿದಂತೆ ತಮ್ಮ ಶಕ್ತಿಯನ್ನು ಕಳ್ಕೊಂಡು ಕಳ್ಕೊಂಡು ಜೀರ್ಣ ಆಗ್ತಾವೆ. ಕಟ್ಟಿದ ಮನಿನೂ ಬದಲಾಗೋದನ, ಅದು ಸಹಜ ಸ್ವಭಾವ ಅದು. ಯಾವುದನ್ನು ನಾವು ನಿರ್ಮಾಣ ಮಾಡ್ತೀವಿ, ನಿರ್ಮಾಣ ಮಾಡಿದ್ದು ಎಲ್ಲವೂ ಕೂಡ ಒಂದು ದಿನ ನಿರ್ನಾಮ ಸಹಜನ ಅದು. ಯಾರು ತಡ ನಿಲ್ಸಕ್ಕೂ ಆಗೋದಿಲ್ಲ ಅದನ್ನು. ಹಂಗೆ ದೇಹ ತೊಟ್ಟುಕೊಂಡು ಬಂದ್ವಿ ನಾವೀಗ. ದೇಹ ತಾಯಿ ಗರ್ಭದಲ್ಲಿ ಬಂದ್ವಿ, ಅದಕ್ಕೇನು ಕರೀತಾರ ಮೊದಲು? ಅಸ್ತತೆ. ಅಸ್ತತೆ ಅಂದರೆ ತಾಯಿ ಗರ್ಭದಲ್ಲಿ ಮೂಡಿತು ಶಿಶು, ಅಸ್ತತೆ. ಆಮೇಲೆ ಜಾಯತೆ, ಹುಟ್ಟಿತು. ಅದು ಪಿಂಡ ರೂಪದಿಂದ ಅಂಗಾಂಗಗಳನ್ನು ಧರಿಸಿ ನವಮಾಸ ಪೂರ್ಣಗೊಂಡು ತದನಂತರದಲ್ಲಿ ಭೂಮಿಗೆ ಮಗು ಬಂತು, ಅದಕ್ಕೆ ಜಾಯತೆ ಅಂತ ಕರಿತೇವೆ. ಆಮೇಲೆ ಅದು ಮಗು ಬೆಳೆಯಕತ್ತು. ಅಸ್ತತೆ ಜಾಯತೆ ಪರಿಣಮತೆ ಅಂದರೆ ಬೆಳೆಯಕತ್ತು, ಬೆಳೆಯಕತ್ತು, ಬೆಳೀತು. ಅದು ಕಿಶೋರ ಅವಸ್ಥೆಗೆ ಬಂತು. ಆಮೇಲೆ ಪ್ರೌಢ ಅವಸ್ಥೆಗೆ ಬಂತು. ನಂತರದಲ್ಲಿ ಪ್ರೌಢ ಅವಸ್ಥೆಗೆ ಹೋಗಿ ನಂತರ ಕ್ಷೀಣ, ಯೌವನ ಅಂದರೆ ಪ್ರೌಢಾವಸ್ಥೆ. ಆಮೇಲೆ ಕ್ಷೀಣ ಆಕತ್ತು. ಕ್ಷೀಣ ಆದ ನಂತರ ಕೊನೆಗೆ ನಶ್ಯತಿ. ಅಸ್ತತೆ ಜಾಯತೆ ವರ್ಧತೆ ಪರಿಣತೆ ಕ್ಷೀಯತೆ ವಿನಶ್ಯತಿ. ಈ ಆರು ಬದಲಾವಣೆಗಳಿಂದ ಕೂಡಿಕೊಂಡದ್ದು ಈ ದೇಹ. ಆರು ಬದಲಾವಣೆ ಐತಿಲ್ಲ, ಹಿಂಗೆ ಇರ್ತೈತೇನು? ನೀವು ಒಂದು ಬರ್ತ್ಡೇ ಮಾಡ್ಕೊಂಡ್ರಿ, ಯಾವಾಗಾರ ಅನ್ಕೋರಿ, 10 ವರ್ಷದಾಗ ಅಲ್ಲಿ 20 ವರ್ಷದಾಗ ಒಂದು ಬರ್ತಡೇ ಮಾಡಿಕೊಂಡ್ರೆ, ಈಗ ಮಾಡಿಕೊಂಡ್ರೆ ಅಂತ ತಿಳ್ಕೊರಿ, ಒಂದು ಬರ್ತಡೇ ಮಾಡಿಕೊಂಡ್ರಿ. ಆಮೇಲೆ ನಿಮ್ಮ ಬೆಡ್ರೂಮ್ನ್ಯಾಗ ಆ ಫೋಟೋ ಇಡ್ರಿ, ಅದನ್ನು ಬರ್ತಡೇ ಮಾಡ್ಕೊಂಡಿದ್ದು. ಆಮೇಲೆ ಲಗ್ನ ಆಗಿದ್ದೊಂದು ಫೋಟೋ ಇಡ್ರಿ ಅದ್ರ ಬಾಜು, ಲಗ್ನ ಆಗಿದ್ದೊಂದು. ಆಮೇಲೆ ವಯಸ್ಸು ಹೋತು, ಕ್ಷೀಣ ಅವಸ್ಥೆಗೆ ಬಂತು, ಸಾವಿನ ಹಾಸಿಗೆಯಲ್ಲಿರ್ಬೇಕಾತು, ಆವಾಗೊಂದು ಫೋಟೋ ಹೊಡೆದು ಅಲ್ಲಿಡ್ರಿ.
ಬಾಲ್ಯ, ಯೌವನ, ಮುಪ್ಪು, ಮೂರು ಫೋಟೋ ಇಟ್ಟರೆ ಅವಾಗಂತೀವಿ ಹೆಂಗಿದ್ದೆ ಹಂಗಾಗ್ಬಿಟ್ನಲ್ಲ, ಹೆಂಗಿದ್ದೆ. ಎಲ್ಲಾರ್ದು ಹೇಳಕತ್ತಿ, ಒಬ್ರದ್ದು ಅಲ್ಲ ಇದು. ಆ ಫೋಟೋ ನೋಡಿದೆ ಆಗಲ್ಲ, ಹೆಂಗಿದ್ ನೋಡಿ ನಾನು, ಎಂಥ ಚಂದಿದ್ದು ನೋಡು ಅವ ಸಣ್ಣಕ್ಕಿದ್ದಾಗ ಅನ್ನಿಸ್ತೈತಿ. ಯೌವನಕ್ಕೆ ಬಂದಾಗ ಅಬ್ಬಬ್ಬ ನನ್ನ ಸುಂದರಿ ಯಾರು, ಜೀರ್ಣಾವಸ್ಥೆ ಈಗ ಹೊಗನಿದ ಅನ್ನಿಸ್ತೈತಿ. ಅದು ಬದಲಾವಣೆ ಸಹಜ ಸ್ವಭಾವ, ಅದು ಬದಲಾಯಿಸಲಿಕ್ಕೆ ಆಗುವುದಿಲ್ಲ. ಈಗ ಹೊಸದಾಗಿ ಲಗ್ನ ಆಗಿ ಮನೆಗೆ ಸೊಸಿ ಬಂದಳು ಅಂತ ತಿಳ್ಕೊಳ್ಳಿ. ಆವಾಗ ಆ ಹೊಸ ಜೋಡಿ ಏನೈತಲ್ಲ, ಅವ ಏನಂತಿರ್ತಾನೆ ಗಂಡ, ಏಳೇಳು ಜನ್ಮಕ್ಕೆ ನೀನೇ ನನಗೆ ಹೆಂಡತಿಯಾಗಿ ಬರಬೇಕು ಅಂತ ಹೇಳ್ತಾನೆ. ಆಕೆ ಏನಂತಾಳು, ಏಳೇಳು ಜನ್ಮದಲ್ಲಿ ನೀನೇ ನನಗೆ ಪತಿಯಾಗಿ ಬರಬೇಕು ಅಂತ ಆಕೆ ಅಂತಿರ್ತಾಳೆ. ಅತ್ಯಂತ ಪ್ರೀತಿಯ ಜೋಡಿ. ಮುಂದೆ ಕ್ರಮೇಣ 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 ಏನಾಯಿತು ಅಂದರೆ, ನಿನ್ನ ಬಿಟ್ಟು ನಾ ಎಂದೆಂದೂ ಇರಂಗಿಲ್ಲ, ನಿನ್ನ ಬಿಟ್ಟು ನಾನು ಎಂದೆಂದೂ ಇರಂಗಿಲ್ಲ, ಇದು ಮೊದಲು ಪ್ರತಿಜ್ಞೆ. ಆಮೇಲೆ ಏನೋ ವೈಮನಸ್ಸು ಬಂತು, ಪ್ರಪಂಚದೊಳಗೆ ಬರುದನಲ್ಲ, ಏರು ಇಳು ಬರುದನ ಎಲ್ಲರ ಜೀವನದೊಳಗೆ. ಈಕ ನೀ ಇರಬೇಕೊಂದು ಈ ಮನ್ಯಾಗ, ನಾ ಇರಬೇಕು ಒಂದು. ಎಲ್ಲಿಗೆ ಬಂದು ಬದಲಾಯ್ತಿಲ್ರಿ ಅದು. ಮೊದಲಿನ ಪ್ರೀತಿ ಉಳ್ಕೊಂತನದು ಬದಲಾಯಿಸುವುದು. ಸೀತೆಯನ್ನು ಶ್ರೀರಾಮಚಂದ್ರ ಲಗ್ನ ಆಗುವಾಗ ಶಿವನ ಧನುಸ್ಸನ್ನು ಮುರಿದ, ಎಲ್ಲರಿಗೂ ಗೊತ್ತೈತಿ ಕಥೆ. ಸೀತೆಯ ರೂಪವನ್ನು ಮೆಚ್ಚಿದ ಶ್ರೀರಾಮಚಂದ್ರ ಧನುಸ್ಸನ್ನು ಮುರಿದು ಲಗ್ನ ಆದ. ಅತ್ಯಂತ ಪ್ರೀತಿಯ ಮಡದಿ, ಅತ್ಯಂತ ಪ್ರೀತಿ. ರಾಮನ ವಿಷಯದಲ್ಲಿಯೂ ಅಷ್ಟೇ ಪ್ರೀತಿ ಇದ್ಲು ಸೀತೆ. ಕ್ರಮೇಣ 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 ಏನಾಯಿತು ಅಂದರೆ, ಆ ಸೀತಾಮಾತೆ ಗರ್ಭವನ್ನು ಧರಿಸಿರುವ ಸಮಯದಲ್ಲಿ ಸಾಮಾನ್ಯ ಒಬ್ಬ ಮಡಿವಾಳನ ಮಾತು ಕೇಳಿ ಏನಾಯಿತು, ಲಕ್ಷ್ಮಣನಿಗೆ ಹೇಳಿದ, ತಮ್ಮ ಇವಳನ್ನ ಅಡವಿಗೆ ಬಿಟ್ಟು ಬರಬೇಕು ಅಂತ. ಅದು ಊರ ಮೈಲಿಗೆ ಒಗೆಯುವಂಥ ಅಗಸ ಅವನ ಹೆಂಡತಿ ಜಗಳಾಡಿ ತವ್ರ ಮನೆಗೆ ಹೋಗಿದ್ಲ, ಆಕಿನ ಕರ್ಕೊಂಡು ಬಂದ್ರು ಹಿರಿಯರು. ಇವ ಬಟ್ಟೆ ಒಗ್ಯಾಕತ್ತಿದ್ದ ಆ ನದಿಯಾಗ ನಿಂತುಕೊಂಡು, ತಮ್ಮ ಹಿರಿಯರು ಬಂದಾರಪ್ಪ, ಮತ್ತು ಜಗಳಾಡಿ ಹೋಗಿದ್ದು ನಿನ್ನ ಹೆಂಡತಿ ಕರ್ಕೊಂಡು ಬಂದಾರು, ಆದಷ್ಟು ಬೇಗ ಮನೆಗೆ ಬಾರೋ ಅಂದ. ಅವ ಇವೇನಂದ, ಹೋಗಿ ಹೋಗ, ಆ ಬಿಟ್ಟ ಹೆಂಡತಿಯನ್ನು ಕರ್ಕೊಳಕ್ಕೆ ನಾನು ಸೊಟ್ಟ ರಾಮ ಅಲ್ಲ ಅಂದ ಇವ. ಇದ್ರ ಬುದ್ಧಿ ಏಟು ಅಂದ. ಅದು ರಾಮಚಂದ್ರನಿಗೆ ವಿಷಯ ತಿಳಿದಿತ್ತು. ಒಬ್ಬ ಸಾಮಾನ್ಯವಾಗಿರುವಂಥ ಊರ ಮೈಲಿಗೆ ತೊಳೆಯುವಂಥ ಒಬ್ಬ ಅಗಸರವನ ಬಾಯೊಳಗೆ ಮಾತು ಬಂತು ಅಂದರೆ, ಇದು ನನ್ನ ರಾಜ ಮನೆತನಕ್ಕೆ ಒಂದು ಏನೋ ಕುಂದೇನೋ ಅಂತ ಭಾವಿಸಿ ಆ ತುಂಬು ಗರ್ಭಿಣಿಯಾಗಿರುವಂಥ ಸೀತಾಮಾತೆಯನ್ನು ಅಡವಿಗೆ ಕಳಿಸುವಾಗ ಯಾರೋ ಆಶ್ರಮಕ್ಕೆ, ಯಾರ್ದು ಆಶ್ರಮದು? ವಾಲ್ಮೀಕಿ ಋಷಿಗಳ ಆಶ್ರಮಕ್ಕೆ ಕಳಿಸುವಾಗ ಅಲ್ಲಿ ಪ್ರೀತಿ ಅದು ಕಡಿಮೆ ಆಯ್ತು, ಮೊದಲಿದ್ದ ಪ್ರೀತಿ ಉಳಿಲಿಲ್ಲ. ಹೀಗೆ ಪ್ರತಿಯೊಂದೂ ಅವ್ರದ ಕಥೆಯಲ್ಲ, ರಾಜ ಮಹಾರಾಜರು ಈ ಭೂಮಿಯನ್ನು ಆಳಿದರು. ಅವರೇನೆಲ್ಲ ಆಳುವಾಗ ಏನು ಪ್ರಜಾ ಜನರ ಗೌರವ, ಏನೆಲ್ಲ ಸಂಪತ್ತು, ಏನೆಲ್ಲ ವೈಭವ, ಕ್ರಮೇಣ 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 ಏನಾಯಿತು ಅಂದರೆ ಹಂಪಿಯ ಆ ವೈಭವ ಮುತ್ತು ರತ್ನಗಳನ್ನು ರೋಡಿನ ಮ್ಯಾಗ ಇಟ್ಟು ಕುಂತ್ಕೊಂಡು ಮಾರ್ತಿದ್ರಂತ್ರಿ ಬಳ್ಳದಿಂದ ಮುತ್ತು ರತ್ನಗಳನ್ನು. ಈಗ ಚುನ್ಮರಿ ಮಾರಕ್ಕಾಗೋದಿಲ್ಲ, ಯಾಕೆ ಹೋತದು, ಮರಿಯಾಯಿತು, ರಾಜ ವೈಭವ ಹೋಯಿತು. ಅದು ಕ್ರಮೇಣ ಕ್ರಮೇಣ ಹಂಪಿ ಹಾಳಾಯಿತು, ಕಲ್ಯಾಣ ರಾಜ್ಯ ಹಾಳಾಯಿತು, ಮೊದಲಿನಂತೆ ಉಳಿಲಿಲ್ಲ. ಹೇಳೋ ತಾತ್ಪರ್ಯ ಏನು ಅಂದರೆ, ಈ ಪ್ರಪಂಚದಲ್ಲಿ ಎಲ್ಲ ವಸ್ತುಗಳನ್ನು ಇದ್ದಂತೆ ಇಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಬೇಕಾಗೈತಿ. ಈಗ ಅವು ತಮ್ಮ ಮೂಲವಾಗಿರುವಂಥ ಸ್ವರೂಪವನ್ನು ಕಳ್ಕೊತಾದವು. ವ್ಯರ್ಥವಿ ಬಡಿದಾಟವೆನ್ನದಿರು ಅರ್ಥವಿಹುದು ನಿನಗೆ ಪೂರ್ಣ ದರ್ಶನದಿಂ ನರ್ತಿಪನು ಜಡಜೀವ ರೂಪಂಗಳಲ್ಲಿ ಬೊಮ್ಮ ಪೂರ್ತಿ ನೀ ನರಿಯೋ ಮಂಕುತಿಮ್ಮ. ಒಂದು ಮಾತನ್ನು DVಜಿಯವರು ಹೇಳ್ತಾ ಇದ್ದಾರೆ ನೋಡು, ಬದುಕು ವ್ಯರ್ಥ ಐತಿ ಅಂತ ತಿಳ್ಕೊಂಡು ಇದರೊಳಗೆ ಅರ್ಥ ಇಲ್ಲ ಅಂತ ನೀ ತಿಳ್ಕೊಬೇಡ. ಈಗ ತುಂಬಿದ್ದು ಬರೆಯೋದಾಗಿ ಆಗ್ತೈತಿ ಅಂತ ಅಂದ್ಕೊಳ್ಳೇನೆ ಅದನ್ನು ತುಂಬೋದ ಬಿಡಬೇಡ. ಹೆಂಗೂ ಖಾಲಿ ಆಕತಿ, ಹಿಂಗೂ ಖಾಲಿ ಆಕತಿ, ಬೇಡ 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 ಅಂದ್ರೆ ತುಂಬಿದ್ದು ಖಾಲಿ ಆಗ್ತೈತಿ ಅಂತ ತಿಳ್ಕೊಂಡು ತುಂಬುವುದನ್ನು ಬಿಡಬೇಡ. ಹಚ್ಚಿದ್ದು ಆರ್ತೈತಿ ಅಂತ ತಿಳ್ಕೊಂಡು ಹಚ್ಚುವುದನ್ನು ಬಿಡಬೇಡ. ದೀಪ ಹಚ್ಚಾಕಬೇಕು. ಹೂ ಹ್ಯಾಂಗಿದ್ರು ಬಾಡ್ತೈತಿ ಅಂತ ತಿಳ್ಕೊಂಡು ಗಿಡ ಹಚ್ಚೋದು ಬಿಡಬೇಡ. ಗಿಡ ಹಚ್ಚೋದನ್ನು ಹೂ ಅರಳತೈತಿ ಹಚ್ಚಬೇಕ. ಹಾಗೂ ಬೀಳ್ತೈತಿ ಮನೆ, ಹಿಂಗೂ ಬೀಳ್ತೈತಿ ಅಂತ ಕಟ್ಟೋದು ಬಿಟ್ರೆ ಬೇಕಾ? ಕಟ್ಟಬೇಕಾ? ಅದನ್ನು ಕಟ್ಟಬೇಕು. ಹಾಗೆ ನಿರ್ಮಾಣ ಮಾಡಿದ್ದೆಲ್ಲ ನಿರ್ನಾಮ ಆಗತೈತಿ ಅಂತ ತಿಳ್ಕೊಂಡು ನಮ್ಮ ಭವಿಷ್ಯವನ್ನೇ ಕಟ್ಕೊಳ್ಳೋದು ಬಿಡಬಾರ್ದು. ಕಟ್ಟಬೇಕಾ ಅದನ್ನು. ಅದು ನಾ ಅವಶ್ಯವಾಗಿಯೂ, ಯಾಕೆ ನಂಬುದು ಸೋತ ಭಾಷೆ ಆಗಬಾರ್ದು. ಬದುಕಿನ ಸತ್ಯವನ್ನು ತಿಳಿದಿರ್ಬೇಕಷ್ಟ. ಏನು ತಿಳಿಬೇಕು?
ಇದು ಎಲ್ಲ ಒಂದು ದಿನ ಬದಲಾಗುವುದು ಜಗತ್ತಿನ ನಿಯಮ. ಜಗತ್ತಿನ ನಿಯಮ ಐತಿದು. ಈ ನಿಯಮವನ್ನು ಮುರಿಲಿಕ್ಕೆ ಆಗೋದಿಲ್ಲ, ಯಾರ ಕಡೆಯಿಂದನೂ ಆಗೋದಿಲ್ಲ ಇದು. ಅದು ಸಹಜ ವಾಸ್ತವಿಕ. ಇವು ಬದುಕಿನಲ್ಲಿ ನಾವು ಗಳಿಸಿರುವಂಥ ಸಂಪದವಾಗಲಿ, ಇನ್ನಿತರ ವಸ್ತು ಒಡವೆಗಳಾಗಲಿ, ಇನ್ನೇನೋ ಆಗಲಿ, ಆದರೆ ತೊಟ್ಟ ದೇಹವೇ ಕರಗಿ ಹೋಗುವಾಗ, ಗಳಿಸಿಟ್ಟ ಸಂಪತ್ತೇ ಕರಗಿ ಹೋಗುವಾಗ ಪ್ರಪಂಚದಲ್ಲಿ ಯಾವುದೂ ಕೂಡ ಶಾಶ್ವತವಾಗಿ ಇರುವುದಿಲ್ಲ ಎಂಬುವುದನ್ನು ತಿಳ್ಕೊಂಡಿರಬೇಕು. ವಾಸ್ತವಿಕ ಸತ್ಯವನ್ನು ತಿಳಿದಿರಬೇಕು. ವ್ಯವಹಾರಿಕ ಪ್ರಪಂಚದಲ್ಲಿ ಬದುಕಬೇಕು ನಾವು. ಅದು ತಿಳಿದಿರ್ಬೇಕಾ? ನೀವು ನಿಮ್ಮ ಅಗದಿ ಅತ್ಯಂತ ನಿಮ್ಮ ಸಮೀಪವರ್ತಿಯಾಗಿರುವಂಥ ಪೌನ್ಯಾರು ಅಕಸ್ಮಾತ ಇಲ್ಲೇ ಗದಿಗೇನೆ ಟ್ರಾನ್ಸ್ಫರ್ ಆಗಿ ಬಂದರು, ಯಾವುದೋ ಒಂದು ನೌಕರಿ ಮೇಲೆ ಟ್ರಾನ್ಸ್ಫರ್ ಆಗಿ ಬಂದರು. ಆವಾಗ ನೀವು ಅವ್ರ ಮನೆ ಮುಂದೆ ಹಾಯ್ದು ಹೊಂಟಿದ್ರಿ. ಏನು ಆಗಲೇ ವರ್ಷ 2 ವರ್ಷ ಆಗಿತ್ತು ಅವರು ಟ್ರಾನ್ಸ್ಫರ್ ಆಗಿ. ನೀವು ಅಕಸ್ಮಾತ್ ಅವ್ರ ಬಾಗಲ ಹಾದು ಹೋಗ್ತಿದ್ರಿ. ಆವಾಗ ಅವ್ರು ನಿಮ್ಮನ್ನು ಕರೆದು, ಅಕ್ಕ ಅಕ್ಕ ಬಾ ಇಲ್ಲೇ ಅಂತಂಕ. ಯಾರು? ನಾನಮ್ಮ ನಿಮ್ಮ ಚಿಕ್ಕಮ್ಮನ ಮಗ ಅಂತಂದ್ರು. ಅಯ್ಯೋ ತಮ್ಮ, ಯಾವಾಗ ಬಂದೀಯೋ ನೀನು? ಅಯ್ಯೋ ಆಗಲೇ ಒಂದೂವರೆ ವರ್ಷ ಟ್ರಾನ್ಸ್ಫರ್ ಆಗೈತಿ ಇಲ್ಲೇ ಗದಿಗೆ. ಆಯಿತಾ? ಅಯ್ಯೋ ನಾನು ಗೊತ್ತೇ ಇಲ್ಲಪ್ಪ, ಬಾ ಅಕ್ಕ ಬಾ, ಒಳಗೆ ಬಾ ಅಂತ ಕರೆದು ನಿಮ್ಮನ್ನು ಕುಂದಿರಿಸಿ ನೀರು ಕೊಟ್ಟು ನಿಮಗೆಲ್ಲ ಕಾಪಿ ಕೊಟ್ಟು ಅತಿಥಿ ಸತ್ಕಾರ ಮಾಡಿದರು. ಇನ್ನೇನು ಹೋಗಬೇಕು ಇನ್ನು ಎದ್ದನ್ನೋ ಒಳಗೆ ಆ ಕಡೆ ಈ ಕಡೆ ಮನೆ ಚಂದ ಐತೆಪ್ಪ ಅಂತ ಒಳಗೆ ಹೊರಗೆ ಅಡ್ಡಾಡಿ ನೋಡಿದ್ರಿ. ಅಡ್ಡಾಡಿ ನೋಡೋ ಒಳಗನ ಮನೆ ಚಲೋ ಸಿಕ್ಕೈತೆಪ್ಪ ನಿನಗೆ, ಚಲೋ ಚಲೋ ಸಿಕ್ಕೈತೆ ಅಕ್ಕ, ಚಲೋ ಸಿಕ್ಕೈತಿ, ಭಾಳ ಸಂತೋಷಪ್ಪ ಅಂದರೆ. ಹಂಗೆ ಈ ದಾಟಿ ಬರುವಾಗ ಹಿಂಗೆ ಹೊಳ್ಳಿ ನೋಡಿದ್ರಿ, ಆ ಮೂಲ್ಯಾಗ ಒಂದು ದೊಡ್ಡ ಕ್ರ್ಯಾಕ್ ಬಿಟ್ಟಿತ್ತು. ಅಲ್ಲಿ ಜಾಡ ಇದೆಲ್ಲ ಜೇಡ ಮನೆ ಕಟ್ಟಿತ್ತು. ತಮ್ಮ ಸ್ವಲ್ಪ ಇದನ್ನು ಸ್ವಚ್ಛ ಮಾಡಬೇಕಿಲ್ಲ ನೋಡಿ, ಇಲ್ಲಿ ಎಲ್ಲ ನೀರು ಬೀಳಕತ್ತೈತಿ, ಒಳಗೆ ಜಾಡಗಟ್ಟೈತಿ, ಎಲ್ಲ ಸ್ವಚ್ಛ ಇಟ್ಕೋಬೇಕಪ್ಪ ಮನೆ ಅಂತ ನೀವು ಅಂದ್ರಿ. ಅಕ್ಕ ಇದು ಬಾಡಿಗೆ ಮನೆ, ನನ್ನ ಮನೆಯೇ ಬನ್ನಿ ಅಂತ ಒಳಗೆ ಕರ್ಕೊಂಡು ಹೋಗಿದ್ರಿ ಮೊದಲ. ನೀವು ಸ್ವಚ್ಛ ಇಟ್ಕೋಬೇಕಪ್ಪ ಇದನ್ನು ಅಂದಾಗ ಬಾಡಿಗೆ ಮನೆ. ಒಳಗೆ ಏನು ತಿಳ್ಕೊಂಡಾರ ಈಗ ಅವರು? ನಂದು ಅಲ್ಲ, ನಂದು ಅಲ್ಲ. ಮತ್ತು ಹೊರಗೆ ನಿಮ್ಮನ್ನು ಕರೆಯುವಾಗ ನಮ್ಮ ಮನೆ ಬರ್ರಿ, ನಮ್ಮ ಮನೆ ಬರ್ರಿ. ಈಗ ನೀವು ಅಲ್ಲಿ ದೋಷ ತೋರಿಸಿದಾಗ ನಮ್ಮ ಮನೆ ಅಲ್ಲ. ಇಷ್ಟ. ವಾಸ್ತವಿಕವಾಗಿ ಪ್ರಪಂಚದ ಎಲ್ಲ ವಸ್ತುಗಳು ತೊಟ್ಟ ದೇಹದಿಂದ ಮೊದಲು ಮಾಡಿಕೊಂಡು ಎಲ್ಲವೂ ಕೂಡ ಬದಲಾಯಿಸ್ತಾ ಇದಾವ. ಒಳಗೆ ಹಿಂಗೆ ತಿಳ್ಕೊಂಡಿರ್ಬೇಕು, ವಾಸ್ತವಿಕ ಇದು ವಾಸ್ತವಿಕ ಸತ್ಯವನ್ನು ಒಳಗೆ ತಿಳ್ಕೊಂಡಿರ್ಬೇಕು.
ಬಾಹ್ಯದಲ್ಲಿ ಹೊರಗೆ ವ್ಯವಹಾರಿಕ ಪ್ರಪಂಚದಲ್ಲಿ ಬದುಕಬೇಕು ನಾವು. ಹೆಂಗೆ ಬದುಕಬೇಕು ಅಂತಂದರೆ, ನಾನು 100 ವರ್ಷದವರೆಗೆ ಹೀಗೆ ಇರ್ತೇನೆ ಅಂತನ ಬದುಕಬೇಕಂತ. ದುಡಿಯುವಾಗ 100 ವರ್ಷ ತನಕ ನಾ ಹಿಂಗೆ ಇರ್ತೇನೆ ಅನ್ಕೋಂತನ ದುಡಿಬೇಕಂತ. ಮತ್ತು ದಾನ ಕೊಟ್ಟು ಧರ್ಮ ಮಾಡುವಾಗ ನಾಳೆ ಹೊಕ್ಕತ್ತೆಪ್ಪ ದೇಹ ಇದು ಅಂತ ಅಂದ್ಕೊಂಡು ಮಾಡ್ಬೇಕಂತ. ಇದು ನಿಜನೇ. ಅಂದಾಗ ಈಗ ಎಂತೆಂಥ ಅಶೋಕ ಚಕ್ರವರ್ತಿ ಅಂತವ್ರು ಹೋದ್ರಪ್ಪ, ಎಂತೆಂಥ ಮಾಂಧಾತ ಅನ್ನುವಂಥ ರಾಜ ಹೋದರು, ರಾವಣೇಶ್ವರ ಹೋದ, ರಾಮಚಂದ್ರ ಎಲ್ಲ ಮಹಾರಾಜರು ಹೋದರು. ನನ್ನದೇನಪ್ಪ, ನಂದೆಷ್ಟರ ಮಟ್ಟಿಂದು ನಾವು ತಿಳ್ಕೊಂಡು ಬದುಕಿದ್ರೆ ನಮಗೆ ಏನಾಗ್ತೈತಿ ಅಂತಂದರೆ ಮನುಷ್ಯಗೆ ಶಾಂತಿ ನೆಮ್ಮದಿ ಉಳಿತೈತಿ. ಇಲ್ಲಪ್ಪ ಇವಾಗ ನಂದಾಗೆ ಇರಬೇಕಾಗಿತ್ತಿದು, ಇದು ಕರಗಬಾರ್ದಾಗಿತ್ತು, ಕೈ ಬಿಟ್ಟು ಹೋಗಬಾರ್ದಾಗಿತ್ತು, ಇದು ಯಾವಾಗಲೂ ಎಂದೆಂದೂ ಎಂದೆಂದೂ ಕೂಡ ನನ್ನ ಹಿಡಿತ ತಪ್ಪಬಾರ್ದಾಗಿತ್ತು ಅಂದರೆ ಇವತ್ತು ಮಗ ನಿಮ್ಮ ಕೈಯಾಗಿರ್ತಾನೆ, ಸೊಸೆ ಬಂದರೆ ನಿಮ್ಮದಂತ ಅನ್ನೋದಿಲ್ಲ ನಾನು, ನೀವು ಸಂಸ್ಕಾರವಂತರಿದ್ದೀರಿ, ನಿಮ್ಮ ಮಾತು ಬೇರೆ. ಸೊಸೆ ಬರೋ ತನಕನೂ ಮಗ ನಿಮ್ಮ ಕೈಯಾಗಿರ್ತಾನೆ, ಬಂದ ನಂತರ ಸೊಸೆ ಕೈಗೆ ಹೋಗ್ತಾನ. ಸೊಸೆ ಬರತಾಳಂತ ಕುಸುಬಾಳ ಮನದಾಗ, ಸೊಸೆ ಬಂದು ಮಗನ ಕಸಿಕೊಂಡು ಹೋಗುವಾಗ ಮುಗಿಲಿಗೆ ತಾಯಿ ಬಿಡತಾಳ ಬಾಯಿ. ಹಂಗಾಗ್ತೈತಿ. ನೀವೆಲ್ಲ ಅವಿಭಕ್ತ ಕುಟುಂಬದಾಗದಿರಿ, ನೀವೆಲ್ಲ ತಾಯಿಗಳು, ಯಾಕೆ ಸಂಸ್ಕಾರವಂತರದಿರಿ, ಅವಿಭಕ್ತ ಕುಟುಂಬದವು, ತಿಳುವಳಿಕೆ ಐತಿ, ಹೊಂದ್ಕೊಂಡು ಹೋಗಿ ನಿಮ್ಮ ಬಗ್ಗೆ ನಾ ಮಾತಾಡೋದಿಲ್ಲ. ಬಹಳಷ್ಟು ಇವತ್ತು ನೋಡ್ತಾ ಇದೇವಲ್ಲ, ಬಹಳ ಅಂತಂದ್ರೆ ಏನು, ಹಡೆದಿರುವಂಥ ತಂದೆ ತಾಯಿಗಳನ್ನು ಏನೆಲ್ಲ ಇವತ್ತು ವೃದ್ಧಾಶ್ರಮಕ್ಕೆ ಕಳಿಸುವಂಥ ಪ್ರಸಂಗ ಎಷ್ಟೋ ನಾವು ಗಮನಿಸ್ತಾ ಇದ್ದೀವಿ. ಯಾಕಂದರೆ ತಾಯಿ ತಂದೆಗಳು ನಾವು ನೋಡ್ತಿರ್ತೇವಲ್ಲ, ಆ ಪ್ರೀತಿ ಬದಲಾಯಿಸ್ತೈತಿ. ಬದಲಾಯಿಸಿ ಅಲ್ಲಿ ಮನೆಯಾಕಿ ಮ್ಯಾಲೆ ಕೇಂದ್ರೀಕೃತ ಆಗ್ತೈತಿ. ಮುಂದೆ ಒಳ್ಳೆ ಚಲೋ ಮಗ ಹುಟ್ಟಿದ ಅಂದರೆ ಅದು ಪ್ರೀತಿ ಕಡಿಮೆ ಆಗಿ ಮಗನ ಮೇಲೆ ಕೇಂದ್ರೀಕೃತ ಆಗ್ತೈತಿ. ಮುಂದೆ ಮಗ ದುಡ್ಡು ಬಹಳ ಸಂಗ್ರಹ ಮಾಡಕ್ಕೆ ಹತ್ತಿದ ಅಂದ್ರೆ ಆ ಪ್ರೀತಿ ಆ ದುಡ್ಡಿನ ಮೇಲೆ ಹೋಗ್ತೈತಿ. ಹೀಗೆ ಇದು ಬದಲಾಯಿಸ್ಕೊತ ಹೋಗ್ತಕ್ಕಂಥದ್ದು. ಹಂಗೆ ಪ್ರಪಂಚದ ಎಲ್ಲ ವಸ್ತುಗಳು ಕೂಡ ಚಿಂತಿಸದಿರು ಸುಖ ದುಃಖದ ಎಡೆಯೊಳು ನೀನಿಂತು ತಿಳಿದ ಬಳಿಕ ಎಲೆ ಜೀವನೆ. ನಿಜಗುಂಡ್ರ ಒಂದು ಮಾತು ಹೇಳಿದರು, ಇವೆಲ್ಲ ಸುಖ ದುಃಖ ಜಯ ಅಪಜಯ ಲಾಭ ಹಾನಿ ಸ್ತುತಿ ನಿಂದೆ, ಈ ದ್ವಂದ್ವಗಳು ಎಲ್ಲಿ ತನಕ ಇರ್ತಾವು ಅಂದರೆ ಈ ದೇಹ ಇರೋ ತನಕನೂ ಇರೋದನ ಇವು. ನನಗೆಲ್ಲ ಸುಖಾನ ಸಿಗಬೇಕಪ್ಪ, ನನಗೆ ಯಾವಾಗಲೂ ಕೂಡ ಜನ ನನ್ನ ಕೊಂಡಾಡಬೇಕು, ನನ್ನ ದೊಡ್ಡವ್ರು ಅನ್ನಬೇಕು, ನನ್ನ ಹೇಳ್ದಂಗೆ ಕೇಳಬೇಕು, ನನ್ನವರಾಗಿ ಇರಬೇಕು, ನನ್ನ ಕೈ ಹಿಡಿತ ತಪ್ಪಬಾರದು ಅಂತೇವಿ. ಹಂಗಾಗೋದಿಲ್ಲ, ಅದು ಬದಲಾಯಿಸಿದ ಸ್ವಭಾವ ಐತಿ ಅದು. ಹಾಗೆ ಏನೆಲ್ಲ ಮನೆ ಕಟ್ಟಿದ, ಭಾಳ ದೊಡ್ಡ ಶ್ರೀಮಂತ ಮನೆ ಕಟ್ಟಿದ, ದೊಡ್ಡ ಮನೆ ಕಟ್ಟಿದ.
ಸಾಕಷ್ಟು ಪಗಾರ ಬರ್ತಿತ್ತು, ಏನೆಲ್ಲ ಇನ್ಕಮ್ ಇತ್ತು ಸಾಕಷ್ಟು. ಹಳ್ಳಿಯೊಳಗೆ ಸಾಕಷ್ಟು ಹೊಲಗಳು. ಮಗನ ಬೆಳೆಸಿದ, ಮಗ ದೊಡ್ಡವಾದ, ವಿದ್ಯಾವಂತ ಆದ, ಪದವೀಧರ ಆದ, ಲಕ್ಷ ಲಕ್ಷ ರೂಪಾಯಿ ಮಗ ಪಗಾರ ತರಾಕತ್ತಿದ. ದೊಡ್ಡ ಶಹರದೊಳಗೆ ಏನು ಕೋಟಿ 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 ದುಡ್ಡು ಕೊಟ್ಟು ಮನೆ ಕಟ್ಸಿದ. ಮನೆ ಬಹಳ ಚೆಂದ ಆಯಿತು. ಮಗ ಅಮೇರಿಕಕ್ಕೆ ಆರ್ಡರ್ ಬಂತು ಅವ ಹೋಗಾಕ, ಅಲ್ಲಿ ನೌಕರಿ ಮಾಡಬೇಕು ಪ್ರಸಂಗ ಬಂತು. ಹೆಂಡತಿ ಕರ್ಕೊಂಡು ಹೋದವ. ಮನೆಯಾಗಿರೋರು ಇವೆರಡೇ ಎರಡು ಮುದುಕ ಮುದುಕಿ. ದೊಡ್ಡ ಮನೆ, ಆ ಮನೆ ಕಸ ಹೊಡ್ಯೋಕೆ ಆಗಂಗಿಲ್ಲ. ದೊಡ್ಡ ಮನೆ ಕಟ್ಸಿದ್ರು. ಯಾಕಂದ್ರೆ ದೊಡ್ಡ ಶ್ರೀಮಂತ ಕೋಟ್ಯಾಧೀಶ ಅನ್ನೋ ಭಾವನೆಯಿಂದ ದೊಡ್ಡ ಮನೆಯನ್ನೇ ಕಟ್ಟಿದರು. ಆದರೆ ಅದನ್ನು ಸ್ವಚ್ಛ ಮಾಡಬೇಕಲ್ಲ, ಕಟ್ಟಿದ ಮನೆ ಸ್ವಚ್ಛ ಮಾಡೋದು ಆಗಲಿಲ್ಲ. ಈಗಿನ ಆಳಿನ ಅಭಾವ ಗೊತ್ತೈತೆ ನಿಮಗೆಲ್ಲ, ಆಳಿನ ಅಭಾವ. ಆಳು ಹಚ್ಚಿದ್ರು ನೀಗಲಿಲ್ಲ ಅದು. ಆವಾಗ ಮುದುಕ ಮುದುಕಿ ಅಂದು, ಇನ್ನು ತೊಗೊಂಡು ನಾವೇನು ಮಾಡೋದ, ಇದ್ದ ಮಗ ಅಮೇರಿಕಕ್ಕೆ ಹೋಗಿಬಿಟ್ಟ, ಹೇಗೆ ಮಾಡೋದು ಅಂತ ಆ ಬಾಡಿಗೆದಾರಿಗೆ ಮನೆ ಒಪ್ಸಿದ್ರು. ಅದನ್ನು ಒಂದು ರೂಮ್ನ್ಯಾಗ ತಾವು ಉಳ್ಕೊಂಡ್ರು ಇಬ್ಬರ ಮುದುಕ ಮುದುಕಿ. ಆ ರೂಮಿನೊಳಗೆ ಉಳ್ಕೊಂಡ್ರು, ಇಷ್ಟು ಮನಿನ ಬಾಡಿಗೆ ಕೊಟ್ಟರು. ಇನ್ನು ಹಳ್ಳ್ಯಾಗ ಹೊಲ ಇದ್ವಲ್ಲ, ಸಾಕಷ್ಟು ಹೊಲ ಇದ್ದವು, ಶ್ರೀಮಂತರು. ಆ ಹೊಲ ನೋಡ್ಕೊಳಕ್ಕೆ ಶಕ್ತಿಯ ಮುಗಿದ್ಬಿಡ್ತು, ನೋಡ್ಕೊಳಕ್ಕಾಗಲಿಲ್ಲ. ಅವಾಗ ಏನು ಮಾಡಿದ್ರು ಅವರು, ಗೇಣಿದಾರನ, ಲಾವಣಿದಾರ ಅಂತಾರಲ್ಲ, ಹಾಂ ಲಾವಣಿದಾರನ, ಅವರಿಗೆಲ್ಲ ಹೊಲ ಒಪ್ಪಿಸಿಬಿಟ್ರು. ಮನೆ ಬಾಡಿಗೆದಾರ ಆತು, ಪಾಲಾಯ್ತು. ಆ ಎಲ್ಲ ಹೊಲ ಲಾವಣಿದಾರನ ಪಾಲಾಯಿತು. ಎದ್ದು ಒಂದು ಮಗಳಿತ್ತು, ಆ ಮಗಳನ್ನೂ ಬೆಳೆಸಿ ದೊಡ್ಡವಳಾದ್ಲು, ಯೋಗ್ಯ ವರನಿಗೆ ಕೊಟ್ಟು ಲಗ್ನ ಮಾಡಿಬಿಟ್ರು. ಮಗಳೂ ಎಷ್ಟು ಪ್ರೀತಿಯಿಂದ ಮಗಳನ್ನ ಬೆಳೆಸಿದ್ರು, ಆಕೆ ಅಳಿಯನ ಸೊತ್ತಾಗಿಬಿಟ್ಲು. ಎಷ್ಟು ಹತ್ತು ದೇವ್ರಿಗೆ ಹರಕೆ ಹೊತ್ತು ಗಂಡಿಲ್ಲ ಗಂಡಿಲ್ಲ ಅಂತ ನಾಡಿನ ದೇವರು ಒಂದು ಉಳಿದಿದ್ದಿಲ್ಲ. ಅಷ್ಟೆಲ್ಲ ದೇವ್ರು ನಡ್ಕೊಂಡು ದೇವ್ರು ನಡ್ಕೊಂಡು ಕೊನೆಗೊಂದು ಗಂಡಾತು, ಗಂಡು ಬೆಳೆಸಿ ದೊಡ್ಡವಾದ, ಪದವೀಧರಾದ, ಲಗ್ನ ಆತು, ಹೆಂಡತಿ ಕರ್ಕೊಂಡು ಅಮೇರಿಕಕ್ಕೆ ಹೋಗಿಬಿಟ್ಟ, ಪರದೇಶಕ್ಕೆ ಹೋದ. ಇವೆರಡು ಪರದೇಶ ಕುಂತು ಮನ್ಯಾಗ ಏನು ಮಾಡೋದು? ಬದಲಾವಣೆ ಬದಲಾವಣೆ ಸಹಜ ಇದು. ಆಸ್ತಿ ಏನೆಲ್ಲ ಐತಿ ಖರೆ, ಆದ್ರೆ ಮನಸ್ಸಿಗೆ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ಶಾಂತಿ ಇಲ್ಲ. ಅವ ಮುಂದೆ ದೇಹದ ಪರಿಸ್ಥಿತಿ ಮತ್ತು ಅವಸಾನ ಬರಬೇಕಲ್ಲ, ದೇಹದ ಅವಸಾನ. ಈ ದೇಹವನ್ನು ಕೊನೆಗೆ ಚಿತಿಗೆನ ಅರ್ಪಣೆ ಮಾಡ್ತಾರೆ ಅಥವಾ ಸಮಾಧಿಯೊಳಗರ ಹೋಗಿ ಅದನ್ನು ಸಮಾಧಿ ಮಾಡ್ತಾರೆ. ತೊಟ್ಟ ದೇಹ ಪ್ರಾಣವಾಯು ಹೋದ ಬಳಿಕ ಅಗ್ನಿಗರ ಆಹುತಿ ಆಗ್ತೈತಿ ಅಥವಾ ಮಣ್ಣಿಗರ ಅರ್ಪಣೆ ಆಗ್ತೈತಿ. ಇದು ಸಹಜನೇ. ದೇಹ ಹಿಂಗಾಯಿತು. ಇನ್ನು ಅಸ್ಥಿಗಳು, ಈ ಅಸ್ಥಿಗಳು ಯಾರು ಕೆಲವರು ಈ ಅಗ್ನಿ ಚಿತಿಗೆ ಅರ್ಪಣೆ ಮಾಡಿರ್ತಾರೆ, ಅಸ್ಥಿಗಳನ್ನ ತಗೊಂಡು ಹೋಗಿ ಎಲ್ಲಿ ಬಿಡ್ತಾರೆ? ಗಂಗಾ ನದಿ ಬಿಡ್ತಾ ಇದಾರೆ. ಅಸ್ಥಿಗಳು ಗಂಗಾನ ಪಾಲಾಯಿತು, ತೊಟ್ಟ ದೇಹ ಅಗ್ನಿಗೋ ಮಣ್ಣಿಗೋ ಅರ್ಪಣೆ ಆಗಿಬಿಡುತ್ತು.
ಇನ್ನು ಕೂಡಿಟ್ಟ ಇಲ್ಲಿ ತನಕ ಏನು ಏನು ಒಂದು ಪೈಸಾಕ್ಕೆ ಪೈಸಾ ಹಾಕಿ ಪೈಸಾಕ್ಕೆ ಪೈಸಾ ಹಾಕಿ ಯಾರಿಗೂ ದಾನ ಧರ್ಮ ಪರೋಪಕಾರ ಮಾಡದಂಗೆ ಗಳಿಸಿಟ್ಟಿರುವಂಥ ದುಡ್ಡು ಕೊನೆಗೆ ಮಗ ಮೊಮ್ಮಕ್ಕಳು ಅವ್ರು ಬಂದು ಅದನ್ನು ಪಾಲು ತೊಗೊಂಡ್ರು. ಇದು ನಮ್ಮ ವಂಶದ ಪರಂಪರೆ ಸೊತ್ತಂತ ಅವರು ತೊಗೊಂಡ್ರು. ಕೂಡಿಟ್ಟ ಹಣ ಮೊಮ್ಮಕ್ಕಳು ಪಾಲಾಗಿಬಿಡ್ತು. ಆವಾಗ ಆ ಸತ್ತ ಶವದ ಮ್ಯಾಗಿನ ಚಲೋ ಬಟ್ಟೆ ಅಷ್ಟಿದ್ದು ಅಂದ್ರೆ, ಏನಾರ ಬಂಗಾರ ಇತ್ತು ಅಂತಂದ್ರೆ ಇವ್ರು ಮುಂದೆ ಕುಂತು ಅಳ್ತಿರ್ತಾರಲ್ಲ ಅವ್ರ ಪಾಲವು. ಮತ್ತು ಅದಕ್ಕೆ ಅಳ್ತಿರ್ತಾರೆ ಅವರು, ಖಾಲಿ ಯಾಕೆ ಅಳ್ತಾರೆ ನೀವು? ಅದು ಇವರಿಂದ ಏನಾದರೂ ಆದಿತ್ತಲ್ಲ, ಇದು ಶವದ ಮ್ಯಾಗಿಂದಾರು ಬಂದಿತ್ತಲ್ಲ ಅಂತ ಅದಕ್ಕೆ ಅಳಾಕತ್ತಿರ್ತಾರೆ. ಮತ್ತು ಅವ್ರಿಗೆ ಕೊಡಬೇಕಾ ಅಷ್ಟು ಅದನ್ನು. ಆ ಸಂಬಂಧಿಕರು ಅಳ್ತಾರೆ, ಇನ್ನೊಬ್ರು ಯಾಕೆ ಅಳ್ತಾರೆ ಅಲ್ಲಿ ಬಂದು? ಆ ಸಂಬಂಧಿಕರಿಗೆ ಹೋದ ಬಂಗಾರ ಬೆಳ್ಳಿ ಅವ್ರಿಗೆ ಹೋದ ಹೋಗಿಬಿಟ್ಟು ಅವು. ಅರಿಯದ ಜೀವ ಯಮನ ಪಾಲಾಯಿತು. ಏನಾಯಿತು? ದೇವನನ್ನರಿಯಲಾರದ ಜೀವ ಯಮನ ಪಾಲಾಯಿತು. ದೇವನನ್ನು ಅರಿತಿದ್ದರೆ ದೇವರ ಪಾಲಾಗ್ತಿತ್ತು. ಹಂಗಾಗಲಿಲ್ಲ. ಪ್ರಪಂಚದ ವಸ್ತುವನ್ನು ಗಳಿಸುವುದರಲ್ಲೇ ಇಡೀ ಆಯುಷ್ಯ ಭವಿಷ್ಯ ಹೋಗಿಬಿಡ್ತು. ಮತ್ತು ದೇಹ ಹೋಗುವುದಲ್ಲೇ ಯಮನ ಪಾಲ ಹೋಗ್ಬೇಕಲ್ರಿ ಅದು. ಹೀಗೆ ಬದುಕಿನ ವಾಸ್ತವಿಕತೆ ಏನೈತಲ್ಲ, ಇದನ್ನು ನಾವು ತಿಳ್ಕೊಂಡು ಈ ವ್ಯವಹಾರದೊಳಗೆ ಬದುಕಾಕತ್ತಿದ್ವಿ ಅಂದರೆ ನಮ್ಮ ಮನಸ್ಸಿಗೊಂದು ಧೈರ್ಯ ಬರ್ತೈತಿ, ಮನಸ್ಸಿಗೆ ಒಂದು ಶಾಂತಿ ಬರ್ತೈತಿ, ಒಂದು ಸಮಾಧಾನ ಆಗ್ತೈತಿ. ಅದನ್ನು ಬಿಟ್ಟು ಅಯ್ಯೋ ನಂದು ಹಿಂಗಾತು ನಂದು ಹಿಂಗಾತು ಅಂತ ನಾವು ಅದನ್ನೇ ಚಿಂತೆ ಮಾಡಕ್ಕೆ ಹತ್ತಿ ಬಿಟ್ಟಿವಿ ಅಂದರೆ ಭಗವಂತನ ಚಿಂತನ ಕಡಿಮೆ ಆಗ್ತೈತಿ. ನಾವು ಚಿಂತೆ ಮಾಡೋರು ಅಷ್ಟ ಆಗಬಾರ್ದು, ಚಿಂತನ ಮಾಡೋರಾಗಬೇಕು. ಚಿಂತೆ ಬೇರೆ, ಚಿಂತನ ಬೇರೆ. ಈಗ ಚಿಂತೆ ಅಂತ ಒಂದು ಅಕ್ಷರ ಬರ್ರಿ ನೀವು, ಅದರ ಮುಂದೂ ಒಂದು ಪೂಜೆ ಬಂದೈತಿ. ಇನ್ನೊಂದು ಚಿಂತನ ಅಂತ ಬರೀರಿ, ಅದರ ಮುಂದೆ ಒಂದು ಬಂದೈತಿ ಪೂಜೆ. ಇದು ಒಂದ ಒಂದ ಕೊಂಬು ಅಷ್ಟ ಬದಲಾವಣೆ ಆಯಿತು. ಇದು ಚಿಂತೆ ಅನಿಸ್ಕೊಂತು. ಪ್ರಪಂಚದ ವ್ಯಕ್ತಿಗಳ, ವಸ್ತುಗಳ, ಆಗು ಹೋಗುಗಳ, ಇನ್ನಿತರವಾಗಿರ್ತಕ್ಕಂಥ ಕುಂದು ಕೊರತೆಗಳ, ಲೋಪ ದೋಷಗಳ, ಜಯ ಅಪಜಯಗಳ, ಇವುಗಳಲ್ಲಿ ಅಷ್ಟೇ ನಾವೇನು ವಿಚಾರ ಮಾಡಕತ್ತಿದ್ವಲ್ಲ, ಇದು ಚಿಂತೆ ಅಂತ ಅನಿಸ್ಕೊಂತೈತಿ. ಇದನ್ನು ದಾಟಿ ಭಗವಂತನ ಧ್ಯಾನವನ್ನು, ಭಗವತಿಯ ಚಿಂತನೆಯನ್ನು ಮಾಡಿದಾಗ ಚಿಂತನ ಮ್ಯಾಗ ಗಂಟು ಹೋತದ, ಚಿಂತೆ ಮ್ಯಾಗಿನ ಗಂಟಿತ್ತಲ್ಲ, ಚಿಂತನ ಅಂದರೆ ಆ ಚಿಂತೆ ಅಂಬುವುದು, ಚಿಂತನ ಅಂಬುವುದು. ನಮ್ಮ ಮುಖ ಭಗವಂತನ ಕಡೆ ತಿರುಗಿದಾಗ ಚಿಂತನ ಆಗ್ತೈತಿ, ಪ್ರಪಂಚದ ಕಡೆ ತಿರುಗಿದಾಗ ಚಿಂತೆ ಆಗ್ತೈತಿ. ಅದಕ್ಕೆ ಇದನ್ನು ಚಿಂತೆ ಮಾಡಿ ಮಾಡಿ ಮಾಡೋದಾರ ಏನೈತಿ, ನಾವು ಬದಲಾಯಿಸೋಕ್ಕಾಕೈತಿ ನಮ್ಮ ಕೈಲೇ? ಬದಲಾಯಿಸೋಕ್ಕಾಗೋದಿಲ್ಲ. ಇದ್ದ ಆರೋಗ್ಯ ಕಳ್ಕೊಳ್ಳೋದು, ಮನುಷ್ಯನ ಶಾಂತಿ ಕಳ್ಕೊಳ್ಳೋದು, ಸಮಾಧಾನ ಕಳ್ಕೊಳ್ಳೋದು. ಏನಪ್ಪ ಇದನ್ನು ಚಿಂತೆ ಬೇಡ. ಅದಕ್ಕೆ ಹೇಳಿದ್ರು, ಚಿಂತಿಸದಿರು ಸುಖ ದುಃಖದ ಎಡೆಯೊಳು ನೀನು, ಚಿಂತೆ ಮಾಡೋಕೆ ಹೋಗಬೇಡ, ಚಿಂತನ ಮಾಡು ಅಂದ್ರೆ ನಿಜಗುಣರು. ರಾಮಚಂದ್ರನನ್ನು ಯಾವ ರಾವಣ ನೋಡಿದ, ವೈರಭಾವ ಬಂತು ರಾವಣನಿಗೆ. ಅದೇ ಶ್ರೀರಾಮನನ್ನು ಮಾರುತಿ ನೋಡಿದ, ಏನಾತ್ರಿ ಇಬ್ಬರದು? ಅವಾಗ ಚಿಂತೆ ಹೊತ್ಕೊಂಡ್ಬಿಡುತ್ತು. ಯಾರಿಗೆ? ರಾವಣನಿಗೆ. ಈ ರಾಮನನ್ನು ಯಾವಾಗ ನಾನು ಮುಗಿಸೇನಿ, ಯಾವಾಗ ನಾ ಮುಗಿಸೇನಿ ಅಂಥೇಳಿ ಚಿಂತೆ ಹೊತ್ಕೊಂತು. ಅದೇ ಮಾರುತಿ ಚಿಂತನ ಹಗಲ ರಾತ್ರಿ ಹಗಲ ರಾತ್ರಿ ರಾಮ್ ಶ್ರೀರಾಮ್ ಶ್ರೀರಾಮ್ ಶ್ರೀರಾಮ ಏನು ಮಂತ್ರ ನುಡಿದು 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 ಅವನ ರೋಮ ರೋಮಗಳು ಕೂಡ ಶ್ರೀರಾಮಂತಿದ್ವು ಅಂತ್ರಿ. ಮಾರುತಿ ಮೈ ಮೇಲಿನ ರೋಮಗಳು ಆ ಭಗವನ್ ನಾಮ ಸ್ಮರಣೆಯನ್ನು ಮಾಡ್ತಿದ್ವಂತ. ಆ ಮಂತ್ರಶಕ್ತಿ ಪಠಣದಿಂದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟುವಂಥ ಸಾಮರ್ಥ್ಯ ಮಾರುತಿಯಲ್ಲಿ ಬಂತು. ಚಿಂತನ, ರಾವಣಂದು ಚಿಂತೆ ಅನಿಸ್ಕೊಂಡ್ಬಿಡುತ್ತು, ಈತಂದು ಚಿಂತನ ಅನಿಸ್ಕೊಂತು. ಶೂರ್ಪನಿಕೆಯೂ ರಾಮನನ್ನು ನೋಡಿದಳು, ಶಬರಿಯೂ ನೋಡಿದಳು. ಶಬರಿ ನೋಡಿದ್ದು ಚಿಂತನ, ಶಬರಿ ನೋಡಿದ್ದು ಚಿಂತನ, ಶೂರ್ಪನಿಕೆ ನೋಡಿದ್ದು ಅಂಥ ಚಿಂತ್ರಿ ಅದು, ಆ ದಳ್ಳುರಿ ಹೊತ್ಕೊಂಡ್ಬಿಡ್ತು. ಇಡೀ ಏನದೊಂದು ರಾಮಾಯಣ ಆಗಬೇಕಾದ್ರೆ ಶೂರ್ಪನಿಕೆಯ ಒಂದು ಚಿಂತೆಯ ಪರಿಣಾಮ ಹೊತ್ಕೊಂಡ್ಬಿಡ್ತು ಮುಂದೆಲ್ಲ ಅದು ಚಿಂತೆ. ಶಬರಿ 12 ವರ್ಷಗಳ ಕಾಲ ಶ್ರೀರಾಮನಿಗಾಗಿ ದಾರಿ ಕಾಯ್ತಿದ್ಲು. ಬೋರೆ ಹಣ್ಣುಗಳು ಹುಳಿ ಅದಾವೋ ಒಗರದಾವೋ ಸಿಹಿ ಅದಾವ ಅಂತ ಒಂದೊಂದು ಒಂದೊಂದು ಕಡ್ದು ಕಡ್ದಿಟ್ಟಿದ್ಲಕ್ಕಿ. ಸಿಹಿ ಬಂದದು ರಾಮನಿಗೆ, ಒಗರು ಬಂದಿದ್ವು ಆ ಕಡೆ ಸರಿಸ್ತಿದ್ಲ ಅವನ್ನ. ಎಂಜಲಾದ ಪ್ರಶ್ನೆ ಅಲ್ಲಿಲ್ಲ, ಭಕ್ತಿಯೊಳಗೆ ಎಂಜಲದ ಪ್ರಶ್ನೆಯೇ ಇಲ್ಲ. ರಾಮಚಂದ್ರನಿಗೆ ಅರ್ಪಿಸಬೇಕು ಅಂತ ಕಾಯ್ಕೊಂಡು ಕುಂತ್ಕೊಂಡಿದ್ದು 12 ವರ್ಷಗಳ ಕಾಲ. ರಾಮಚಂದ್ರ ಬಂದ, ಶಬರಿದೇವಿ ತಾನು ಕಡದದ್ದು ಎಂಜಲ ಅನ್ನಲಿಲ್ಲ ರಾಮಚಂದ್ರ. ಯಾಕಂದರೆ ಭಕ್ತಿಯಿಂದ ಕೊಟ್ಟಿರ್ತಕ್ಕಂಥದ್ದೈತಲ್ಲ, ಭಕ್ತಿಯಿಂದ ಅರ್ಪಣೆ ಮಾಡಿರ್ತಕ್ಕಂಥದ್ದು. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮ್ಯಾ ಭಕ್ತ್ಯಾ ಪ್ರೇಚ್ಛತಿ. ಭಗವಂತ ಗೀತೆಯೊಳಗೆ ಹೇಳಿದ, ಯಾರು ಅನನ್ಯವಾಗಿರುವ ಭಕ್ತಿಭಾವನೆಯಿಂದ ನನಗೊಂದು ಹುಲ್ಲು ಕಡ್ಡಿಯನ್ನು ಕೊಡುತ್ತಾರೆಯೋ, ಒಣಗಿರ್ತಕ್ಕಂಥ ಎಲೆಯನ್ನು ಕೊಡುತ್ತಾರೆಯೋ, ಬಾಡಿರುವಂಥ ಹೂವನ್ನು ಕೊಡುತ್ತಾರೆಯೋ, ಅದನ್ನು ನಾನು ಪ್ರೀತಿಯಿಂದ ಸ್ವೀಕಾರ ಮಾಡುತ್ತೇನೆ ಅಂತ.
ಹಂಗೆ ಶಬರಿದೇವಿ ಕೊಟ್ಟ ಎಂಜಲದ ಬೋರೆ ಹಣ್ಣುಗಳನ್ನು ರಾಮಚಂದ್ರ ಸ್ವೀಕಾರ ಮಾಡಿದ. ಅಲ್ಲಿ ಭಕ್ತಿ ಪ್ರಾಧಾನ್ಯವೇ ವಿನಃ ಕೊಡುವಂಥ ವಸ್ತುಗಳು ಮಹತ್ವ ಅಲ್ಲ. ಆ ದೃಷ್ಟಿಯೊಳಗೆ ಚಿಂತನ, ರಾಮಚಂದ್ರನ ಚಿಂತನ ಮಾಡಿದ್ಲು ಶಬರಿ. ರಾಮನನ್ನು ಕೇವಲ ಸಾಮಾನ್ಯ ಮನುಷ್ಯನಂತೆ ಕಂಡು ಆತನ ವಿವಾಹ ಆಗಬೇಕೆಂಬುವ ಭಾವನೆಯಿಂದ ಕಂಡವಳು ಶೂರ್ಪನಖಿ. ಅದು ಕೇವಲ ಚಿಂತೆ ಆಗಿಬಿಡ್ತು. ನಮ್ಮದು ಚಿಂತನ ಆಗಬೇಕ ಹೊರತು ಲೋಕ ಲೌಕಿಕದ ವಿಷಯಗಳ ಚಿಂತೆ ಆಗಬಾರದು ಅಂತ. ಆ ದೃಷ್ಟಿಯೊಳಗೆ ಪ್ರಪಂಚದೊಳಗೆ ಏನೆಲ್ಲವೂ ಕೂಡ ಯಾವುದೇ ವಸ್ತುವನ್ನು ನಾವು ಸಂಗ್ರಹ ಮಾಡಿದ್ರೂ ಕೂಡ ಅವು ತುಂಬಿದ್ದು ಖಾಲಿ ಆಗುವುದನ್ನು, ಹಚ್ಚಿದ್ದು ಆರುದನ್ನು, ಬಾಡಿದ್ದು ಅರಳಿದ್ದು ಬಾಡೋದನ್ನು, ತೊಟ್ಟದ್ದು ಕೈ ಬಿಡೋದನ್ನು, ಇದು ಸಹಜ ಸಹಜ ವಾಸ್ತವಿಕದಲ್ಲಿ ಸಹಜ ಇದು. ಆದರೆ ವ್ಯವಹಾರಿಕ ಬದುಕಿನಲ್ಲಿ ನಾವು ಬದುಕಬೇಕಾದಾಗ ಏನಪ್ಪ, ಎಷ್ಟು ಗಳಿಸಿದ್ರೂ ಇದು ಕರಗೋದೈತಿ, ಏನು ತುಂಬಿದ್ರೂ ಕೂಡ ಖಾಲಿ ಆಗೋದೈತಿ, ಹಚ್ಚಿದ್ದು ಆರೋದೈತಿ, ಬೇಡ ಬೇಡ ಹಚ್ಚೋದು ಅಂತಂದರೆ, ಬೇಡ ಬೇಡ ತುಂಬೋದು ಅಂದರೆ ಅದು ಸೋತ ಭಾಷೆ, ಗೆದ್ದ ಭಾಷೆ ಅಲ್ಲ ಅದು. ಅದಕ್ಕೆ ನಮ್ಮದು ಗೆದ್ದ ಭಾಷೆ ಆಗಬೇಕು ಹೊರತು ಸೋತ ಭಾಷೆ ಆಗಬಾರದು ಅಂಬುವುದು ಇಲ್ಲಿ ಮುಖ್ಯ ಮುಖ್ಯ. ಆ ದೃಷ್ಟಿಯೊಳಗೆ ನಾವು ದೇವರ ಮುಂದೆ ಕರ್ಪೂರ ಹಚ್ಚಿ ಕುಂತ್ಕೊಂಡಿವಿ ಅಂತಂದರೆ ಕರ್ಪೂರ ಕರಗಿ ಅದು ಬೆಳಕು ಕೊಟ್ಟು ಕರಗಿ ಬಿಡ್ತೈತಿ. ಅದನ್ನು ಅಷ್ಟು ಕರ್ಪೂರ ಮುಂದಿನ ವರ್ಷ ಬರ್ತೈತಿ ಅಂತ ಕಟ್ಟಿ ಎಲ್ಲಾರ ಮೂಲೆಯಾಗಿಡ್ರಿ, ಅದು ದೀಪ ಬೆಳಕು ಕೊಡಲಿಲ್ಲ, ಅದು ಕತ್ತಲ ಕರಗಿ ಹೋತದು. ಇಲ್ಲಿ ಬೆಳಕು ಕೊಡ್ತದು, ಕರಗಿತು, ಕರಗಿದ್ದಿಲ್ಲಿ ಸಾರ್ಥಕ ಆತು. ಅಲ್ಲಿ ಕತ್ತಲ ಕರಗಿದ್ದು ಸಾರ್ಥಕ ಆಗಲಿಲ್ಲ. ಹಾಗೆ ನಮ್ಮ ಬದುಕು ದೇವರ ಮುಂದೆ ಬೆಳಗುವ ಕರ್ಪೂರ ಆಗಬೇಕ ಹೊರತು ಕತ್ತಲ ಕೋಣೆಯಲ್ಲಿ ಕರಗುವ ಕರ್ಪೂರ ಆಗಬಾರದು ಅಂತ. ಆ ಬದುಕನ್ನು ನಾವು ನೀವೆಲ್ಲ ಬದುಕೋಣ ಅಂತ ಹೇಳಿ ಇವತ್ತಿನ ಈ ವಿಷಯಕ್ಕೆ ನಾವು ವಿರಾಮ ಕೊಡ್ತಾ ಇದ್ದೇನೆ. ಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಹರ.